ಚಕ್ರಗ್ರಹಣವು ಮಹಾಭಾರತ ಯುದ್ಧದ ಮೂರನೇ ದಿನದ ವಿದ್ಯಮಾನಗಳನ್ನು ವರ್ಣಿಸುತ್ತದೆ. ದುರ್ಯೋಧನನು ಭೀಷ್ಮನನ್ನು ಸೇನಾಪತಿಯಾಗಿ ಪಟ್ಟಗಟ್ಟಿದ ಸಂದರ್ಭದಲ್ಲಿ ಭೀಷ್ಮನು ಪೀಡಿಸುವೆ ಮುರಾರಿಯ ಸುದರ್ಶನವ ಎಂದು ಶಪಥ ಮಾಡಿರುತ್ತಾನೆ. ಇದಕ್ಕೆ ಕಾರಣವೆಂದರೆ ಕೃಷ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂದು ಪ್ರತಿಜ್ಞೆಯನ್ನು ಮಾಡಿರುತ್ತಾನೆ. ಸಂಜಯನು ಧೃತರಾಷ್ಟ್ರನಿಗೆ ಮೂರನೇ ದಿನದ ಯುದ್ಧದ ಕುರಿತು ವರ್ಣಿಸುತ್ತಾ ಈ ರೀತಿಯಾಗಿ ಹೇಳುತ್ತಾರೆ. ಸಂಜಯನು ಧೃತರಾಷ್ಟ್ರನಿಗೆ ಮೂರನೇ ದಿನದ ಯುದ್ಧದ ಕುರಿತು, ಅರಸ ಕೇಳು, ಈ ತೆರನಾಗಿತ್ತು. ಶೂರನಾದ ಅರ್ಜುನನು ಮೂರನೇ ದಿನ ಭೀಷ್ಮರಿಗೆ ಎದುರಾಗಿ ಬಾಣಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಅರ್ಜುನನು ಕೃಷ್ಣನಿಗೆ, ಕೃಷ್ಣ ಪರಮಾತ್ಮನೇ ಕೇಳು, ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ದೊರಕಿದೆ. ನಾನು ಅವರಿಗೆ ಬಾಣಗಳಿಂದ ವಂದಿಸುವೆ, ನನ್ನ ಪರಾಕ್ರಮವನ್ನು ಪರೀಕ್ಷಿಸು ಎನ್ನುತ್ತಾನೆ. ಎನ್ನುತ್ತಾ ಗಾಂಡೀವದಲ್ಲಿ ಅರ್ಜುನನು ಬಿಲ್ಲಿಗೆ ಬಾಣವನ್ನ ಹೂಡಿ ಭೀಷ್ಮರ ಪಾದಗಳಿಗೆ ವಂದನೆ ಎನ್ನುತ್ತಾ ಬಾಣಗಳನ್ನು ಬಿಡಲು ಆ ಬಾಣಗಳೆರಡು ಬಂದು ಭೀಷ್ಮರ ಪಾದಗಳ ಅಳಿಯಲ್ಲಿ ವಂದನೆಗೈಯುತ್ತಾ ಬೀಳುತ್ತವೆ. ಹೀಗೆ ಬಂದು ಬಿದ್ದಂತಹ ಬಾಣಗಳನ್ನು ಕಂಡ ಭೀಷ್ಮರು ಹರ್ಷಗೊಳ್ಳುವರು. ನಂತರ ಅರ್ಜುನನು ಗುಂಪು ಗುಂಪಾಗಿ ಬಾಣಗಳನ್ನು ಬಿಡುವನು. ಭೀಷ್ಮರ ಬಾಣಗಳನ್ನು ತುಂಡರಿಸುತ್ತಿದ್ದನು. ಹೀಗೆ ಯುದ್ಧ ಮಾಡುತ್ತಾ ಭೀಷ್ಮರೊಂದಿಗೆ ನಗುತ್ತಾ ಅರ್ಜುನನು ಭೀಷ್ಮರಿಗೆ ತಂದೆಯನ್ನು ಕಳೆದುಕೊಂಡ ದಿನದಿಂದ ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ ಎಂದು ಗರ್ಜಿಸಿ ಬಂದು ಚಿಕ್ಕ ಮಕ್ಕಳೊಡನೆ ಹೋರಾಡುವುದು ಬುದ್ಧಿವಂತಿಕೆಯೇ? ಇದು ಸರಿಯೇ? ನಾವು ಕಂದರು ಉಭಯ ಪಕ್ಷದಲ್ಲಿ ನಿಮಗೆ ಭೇದ ಮಾಡುವ ಸರಿಯೇ? ಆಗ ಭೀಷ್ಮರು, ಸಣ್ಣ ಮಕ್ಕಳಂತೆ ಮಾತನಾಡಬೇಡ ನನಗೆ. ನಿಮ್ಮ ಐದು ಜನರಲ್ಲಿ ದೊಡ್ಡದಾದ ದಯವಿದೆ, ದುಃಖವಿದೆ ಎನ್ನುವುದನ್ನು ಶ್ರೀಕೃಷ್ಣನು ಬಲ್ಲನು. ಏಕೆ ಆ ರೀತಿಯಾದ ಮಾತುಗಳು ಬೇಡ. ಶಿವನು ಕೊಟ್ಟ ಬಾಣವನ್ನು ತೆಗೆದು ನನ್ನ ಮೇಲೆ ಪ್ರಯೋಗಿಸು ಎನ್ನುತ್ತಾನೆ ಎಂದು ಹೇಳಿ ಭೀಷ್ಮನು ಬಾಣಗಳನ್ನು ಪ್ರಯೋಗಿಸಲು ಅವು ಆಕಾಶವನ್ನು ಮುಸುಕುತ್ತವೆ. ಆಗ ಅರ್ಜುನನು ಅವುಗಳನ್ನು ತುಂಡರಿಸಿ ತಾನು ಮರಳಿ ಬಾಣಗಳ ಸುರುಮಳೆ ಗೈಯಲು ಭೀಷ್ಮನ ರಥದ ಕುದುರೆಗಳು ಒದ್ದಾಡಿ ಸಾರಥಿಯನ್ನೊಂದು ಮೂರ್ಛೆಗೊಳ್ಳಲು ಭೀಷ್ಮರು ಆಶ್ಚರ್ಯಗೊಂಡನು.
ವಾಹ್, ಶಹಭಾಷ್ ಪಾರ್ಥ ಎನ್ನುತ್ತಾ ಸಕಲ ಶಸ್ತ್ರಾಸ್ತ್ರಗಳಿಂದ ಅಪ್ಪಳಿಸಿದರೂ ಅರ್ಜುನನಿಗೆ ಅಪಜಯ ಆಗುವುದಿಲ್ಲ. ಏಕೆಂದರೆ ಕೃಷ್ಣನು ರಥವನ್ನು ನಡೆಸುತ್ತಿರಲು ಭೀಷ್ಮನು ಬಳಲಿ ಕೋಪಗೊಂಡು ಕೃಷ್ಣನನ್ನು ಗೆಲ್ಲಲೇಬೇಕೆಂದು ಭೀಷ್ಮನು ಕ್ರೋಧಗೊಂಡನು. ಭೀಷ್ಮನು ಪರಶುರಾಮನಿಂದ ಪಡೆದ ಬಾಣವನ್ನು ಶ್ರೀಕೃಷ್ಣನ ಮೇಲೆ ಪ್ರಯೋಗಿಸುತ್ತಾನೆ. ಆ ಬಾಣವು ಬೆಂಕಿಯನ್ನು ಉಗುಳುತ್ತಾ ಕೃಷ್ಣನ ಹಣೆಗೆ ನಾಟುತ್ತದೆ. ಆಗ ರಥದ ಕುದುರೆಗಳು ಹೊರಳಿದವು. ಧ್ವಜದಲ್ಲಿದ್ದ ಹನುಮನು ಹೆದರಿದನು. ರಥವು ತಿರುಗಲು ಪ್ರಾರಂಭಿಸುತ್ತದೆ. ಆ ಕ್ಷಣದಲ್ಲಿ ಕೃಷ್ಣನ ಹಣೆಯು ಬಿರಿಯುತ್ತದೆ. ಆಗ ಕೃಷ್ಣನ ಹಣೆಯು ಒಡೆದು ರಕ್ತ ಹರಿಯಲು ಎರಡು ಕಣ್ಣುಗಳಲ್ಲಿ ಬೆಂಕಿ ಕಾರುತ್ತಾ ತುಟಿ ಕಚ್ಚಿ ರೋಷದಿಂದ ಕೌರವರ ಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿ ಜಜ್ಜುವಂತೆ ಜಜ್ಜಿ ಭೀಷ್ಮನನ್ನು ನಾಶಗೊಳಿಸುತ್ತೇನೆ. ಈ ಏಳು ಜಗತ್ತಿನ ಶತಕೋಟಿ ಜನರನ್ನು ನಾಶಗೊಳಿಸುತ್ತೇನೆ. ಶ್ರೀ ಸೃಷ್ಟಿಕರ್ತ ಬ್ರಹ್ಮ, ಶಿವ, ಇಂದ್ರ, ಯಮನ ಪರಿಜನರು ಸುತ್ತುವರಿದರೂ ಬಿಡುವುದಿಲ್ಲ ಎಂದು ಗರ್ಜಿಸುತ್ತಾ ತಾನು ಹಿಡಿದಿರುವ ಕುದುರೆಯ ಕಡಿವಾಣವನ್ನು ಎಸೆದು ಸುದರ್ಶನ ಚಕ್ರವನ್ನು ತೆಗೆದುಕೊಂಡು ರಥದಿಂದ ಧುಮುಕಿದಾಗ ಹದಿನಾಲ್ಕು ಲೋಕಗಳು ತಲ್ಲಣಿಸಿದವು. ಕೃಷ್ಣನ ಕೋಪವನ್ನು ತಡೆಯುವರು ಯಾರು ಎಂದು ಎರಡು ಸೈನ್ಯ ಗಾಬರಿಯಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಹೆದರಿ ರಥದಿಂದ ಇಳಿದು ನಡೆಯುತ್ತಾ ಕೃಷ್ಣನ ಬಳಿಗೆ ಬರುತ್ತಾನೆ. ಅವನ ಕೋಪ ಎಂಬ ಬೆಂಕಿಯನ್ನು ಆರಿಸಲು ಭೀಷ್ಮನು, ಲಕ್ಷ್ಮೀಪತಿ, ಮುಕುಂದ, ಮುರಾರಿ, ನಿನಗೆ ಜಯವಾಗಲಿ ಎನ್ನುತ್ತಾ ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿ ಅವನ ಮೃದುವಾದ ಕೈಯನ್ನು ಹಿಡಿದು ಈ ರೀತಿಯಾಗಿ ಹೇಳ್ದ. ಶ್ರೀಕೃಷ್ಣ ಪರಮಾತ್ಮನೇ, ಜಯವಾಗಲಿ. ಪ್ರೀತಿಯಿಂದ ನನ್ನಯ್ಯ ಮಾತುಗಳನ್ನು ಆಲಿಸಬೇಕು. ನನ್ನಯ್ಯ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ್ಯ ಸೇವಕ ನಾನು. ನೀನು ಜಯವನ್ನು ನೀಡಿ ಲೋಕವನ್ನು ರಕ್ಷಿಸುವ ಪ್ರಭುವೇ, ಮಹಾನುಭಾವ ಶ್ರೀಕೃಷ್ಣನೇ ಎಂದನು. ಕೃಷ್ಣನೇ, ನಾನು ಇವರ ಯುದ್ಧವನ್ನು ನಿಂತು ನನ್ನ ಕಣ್ಣಿನಿಂದ ವೀಕ್ಷಿಸಲಾರೆ ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತುವಾಗಿದೆ. ಸ್ವಾಮಿ, ಎಂದೋ ಹೋಗುವ ಜೀವ ಇಂದೇ ಹೋಗಲಿ. ನಿನ್ನ ಚಕ್ರದಿಂದ ನನ್ನನ್ನು ತೀರಿಸಿಬಿಡು ಶ್ರೀಕೃಷ್ಣ ಪರಮಾತ್ಮ. ನಿನ್ನ ಕಂಡು ನನಗೆ ನಗೆ ಬರುತ್ತಿದೆ. ಯಾಕಂದ್ರೆ ಹುಲ್ಲು ಕಡ್ಡಿಯನ್ನು ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ? ಚೆನ್ನಾಯಿತು. ನನ್ನನ್ನು ಕೊಲ್ಲಲು ಚಕ್ರವನ್ನು ಕಳುಹಿಸು. ಅದು ನನ್ನ ದೇಹದಲ್ಲಿ ನನ್ನ ಒಂದು ಕೂದಲನ್ನು ಕತ್ತರಿಸಿದರೆ ನಾನು ನಿನಗೆ ಶರಣಾಗುತ್ತೇನೆ ಎಂದಾಗ ಕೃಷ್ಣನು ಮುಗುಳ್ನಗೆಯಿಂದ ಚಕ್ರವನ್ನು ಕೆಳಗಿಳಿಸಿ ರಥವನ್ನು ಏರಿದನು. ನಂತರ ಅರ್ಜುನನಿಗೆ ಕೃಷ್ಣನ ಅಭಯವನ್ನು ನೀಡುತ್ತಾನೆ. ನಂತರ ಅವರೆಲ್ಲರೂ ಕೃಷ್ಣನ ಹಣೆಯ ಮೇಲಿನ ರಕ್ತವನ್ನು ಒರೆಸುತ್ತಾರೆ. ಈ ರೀತಿಯಾಗಿ ಅಂದಿನ ಯುದ್ಧ ಮುಕ್ತಾಯವಾಯಿತು. ಸೂರ್ಯಾಸ್ತದ ನಂತರ ಧರ್ಮರಾಯನು ಭೀಷ್ಮನ ಹೋರಾಟದ ಕುರಿತು ಚಿಂತಿಸುತ್ತಾನೆ.